ಏ ದುಡ್ಡಿನಿಂದ ಓಡುತ್ತಿದೆ ದುನಿಯಾ, ದುಡ್ಡಿನಿಂದ ಓಡುತ್ತಿದೆ ದುನಿಯಾ, ದುಡ್ಡು ಮಾಡೋಕೆ ಬೀಸಿದೇನ ಬಲಿಯ. ತಿರುಗಿ ತಿರುಗಿ ಹೊಳ್ಳಿ ಹೊಳ್ಳಿ ಗಡಗ ಕುಂತು ತಿರುಗಿ ತಿರುಗಿ ನೋಡಬ್ಯಾಡ ಗಾಶಿಯಾದ ಹೃದಯ, ತಿರುಗಿ ಕಳಕೊಳ್ಳಾಕಿಲ್ಲ ಮತ್ತೊಂದ ಹೃದಯ, ತಿರುಗಿ ಕಳಕೊಳ್ಳಾಕಿಲ್ಲ ಇನ್ನೊಂದ ಹೃದಯ.
ಹಿಡಿಲಕಂತ ಜಗದ ಮಳನ ಡೋಣುದ ಕೆರೆಯ, ಎರಳಿ ಹಿಡಿಲಕಂತ ಜಗದ ಮಳನ ಡೋಣುದ ಕೆರೆಯ, ಮರಳಿ ಬರಲಿಲ್ಲ ನನ್ನ ತಮ ಹಾಗ್ಯನ ಮರಿಯ, ಮರಳಿ ಬರಲಿಲ್ಲ ನನ್ನ ತಮ ಹಾಗ್ಯನ ಮರಿಯ.
ಹಾ ಕರುಣೆ ಇಲ್ಲ ಏನು ನಿನಗ ಏ ಗುರುರಾಯ, ನಮನ ಮರುತ ಹೋಗಿ ಕುಂತಿದ್ದಿ ಸಣ್ಣರಿಗಿರಿಯ. ಕರುಣೆ ಇಲ್ಲ ಏನು ನಿನಗ ಏ ಗುರುರಾಯ, ನಮನ ಮರುತ ಹೋಗಿ ಕುಂತಿದ್ದಿ ಸಣ್ಣರಿಗಿರಿಯ. ನೋವಿನ ಮ್ಯಾಲ ಎಳದಂಗ ಆಗ್ಯದ ಬರಿಯ,
ಆಗ್ಯದ ಬರಿಯ.
ತಮ್ಮನ ಕಸಗೊಂಡ ಕಾಡತೀದಿ ಅಂತ ಪರಿಯ, ಎರಳಿ ಹಿಡಿಲಕಂತ ಜಿಗದ ಮಳನ ಢೋಣುದ ಕೆರಿಯ, ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ, ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ.
ಕೈಯಲ್ಲಿ ತೊಳೆದ ತನ್ನ ಕೈಯ, ಅಣ್ಣ ದುಃಖಸಿ ಮರುತ್ತಾನೆ ಅಂತ ಮಯ್ಯ, ಚಿಕ್ಕ ತಮಗ ನೆನಸತಾನ ಜಕ್ಕರಾಯ, ಎರಳಿ ಹಿಡಿಲಕಂತ ಜಗದ ಮಳನ ಡೋಣದ ಕೆರೆಯ, ಎರಳಿ ಹಿಡಿಲಕಂತ ಜಗದ ಮಳನ ಡೋಣದ ಕೆರೆಯ, ಮರಳಿ ಬರಲಿಲ್ಲ ನನ್ನ ತಮ ಆಗ್ಯನ ಮರಿಯ, ಮರಳಿ ಬರಲಿಲ್ಲ ನನ್ನ ತಮ ಆಗ್ಯನ ಮರಿಯ.
ಏ ಏಳ ತಲೆಯಿಂದಾಗಿದೆ ನಮ್ಮ ಮನೆ ಒಡೆಯ, ಕಷ್ಟ ಬಂದಾಗ ಮಾಡತಿದ್ದಿ ನೀನೇ ಕಲಿಯ. ಏ ಏಳ ತಲೆಯಿಂದಾಗಿದೆ ನಮ್ಮ ಮನೆ ಒಡೆಯ, ಕಷ್ಟ ಬಂದಾಗ ಮಾಡತಿದ್ದಿ ನೀನೇ ಕಲಿಯ.
ಕೆಲರದಿಂದ ಬಂದೇವಿ ಕಷ್ಟದ ಅಡಿಯ,
ಕಿಲ್ಲರದಿಂದ ಬಂದೇವಿ ಕಷ್ಟದ ಅಡಿಯ.
ನಮ್ಮನ್ನ ಕಾದ ಕುಂತಿದ್ದ ಉಣ್ಣಾಲು ದುಃಖದ ಎಡಿಯ, ಎರಳಿ ಹಿಡಿಲಕಂತ ಜಿಗದ ಮಳನ ಡೋಣುದ ಕೆರಿಯ, ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ, ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ.
ಕಲ್ಲಿನಲ್ಲಿ ತಳ ತನ್ನ ಕೈಯ, ಅಲ್ಲ ದುಃಖಸಿ ಮರುತ ನಿಂತ ಮೈಯ. ಚಿಕ್ಕ ತಮಗ ನೆನಸತಾನ ಜಕ್ಕರಾಯ, ಎರಳಿ ಹಿಡಲಕಂತ ಜಗದ ಮಳನ ಡೋಣುದ ಕೆರಿಯ, ಎರಳಿ ಹಿಡಲಕಂತ ಜಗದ ಮಳನ ಡೋಣುದ ಕೆರಿಯ.
ಹೌದಾ?
ಮರಳಿ ಬರಲಿಲ್ಲೋ ನನ್ನ ತಮ ಹಾಗೆ ಮರಿಯ, ಮರಳಿ ಬರಲಿಲ್ಲೋ ನನ್ನ ತಮ ಹಾಗೆ ಮರಿಯ.
ಬಾರಮತಿ ಬಿಟ್ಟ ಬಂದರು ಭೀಮ ದಡಿಯ, ಸಣ್ಣಪ್ಪ ಕಿಲ್ಲರ ಮಸ್ತಿದ್ದ ಸೂರಿದ ಗಡಿಯ. ಏ ಬಾರಮತಿ ಬಾರಮತಿ ಬಿಟ್ಟ ಬಂದರು ಭೀಮ ದಡಿಯ, ಸಣ್ಣಪ್ಪ ಕಿಲ್ಲರ ಮಸ್ತಿದ್ದ ಸೂರಿದ ಗಡಿಯ. ಮನೆಯಾಗ ಉಳದ ತೊಳ್ಕೊಳಕ ಜಡಿಯ,
ಮನೆಯಾಗ ಉಳ ತೊಳ್ಕೊಳಕ ಜಡಿಯ.
ಮಂಡಿ ಮಾಶಾವ ಆಗಿ ಬರ್ತೀನಂದ ಮಡಿಯ, ಎರಳಿ ಹಿಡಿಲಕಂತ ಜಿಗದ ಮಳನ ಡೋಣುದ ಕೆರಿಯ, ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ, ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ.
ಕಲ್ಲಿನಲ್ಲಿ ತಳ ತನ್ನ ಕೈಯ, ಅಲ್ಲ ದುಃಖಸಿ ಮರುತ ನಿಂತ ಮೈಯ. ಚಿಕ್ಕ ತಮಗ ನೆನಸತಾನ ಜಕ್ಕರಾಯ, ಎರಳಿ ಹಿಡಲಕಂತ ಜಗದ ಮಳನ ಡೋಣುದ ಕೆರಿಯ, ಎರಳಿ ಹಿಡಲಕಂತ ಜಗದ ಮಳನ ಡೋಣುದ ಕೆರಿಯ. ಮರಳಿ ಬರಲಿಲ್ಲೋ ನನ್ನ ತಮ ಹಾಗೆ ಮರಿಯ, ಮರಳಿ ಬರಲಿಲ್ಲೋ ನನ್ನ ತಮ ಹಾಗೆ ಮರಿಯ.
ಬಾರಮತಿ ಬಿಟ್ಟ ಬಂದರ ಭೀಮ ದಡಿಯ, ಸಣ್ಣಪ್ಪ ಕಿಲ್ಲರ ಮಸ್ತಿದ್ದ ಸೂರಿದ ಗಡಿಯ. ಬಾರಮತಿ ಬಿಟ್ಟ ಬಂದರ ಭೀಮ ದಡಿಯ, ಸಣ್ಣಪ್ಪ ಕಿಲ್ಲರ ಮಸ್ತಿದ್ದ ಸೂರಿದ ಗಡಿಯ. ಆ ಕಿಲ್ಲರದಿಂದ ಬಂದಾರ ಕಷ್ಟದ
ಕಿಲ್ಲರದಿಂದ ಬಂದಾರ ಕಷ್ಟದಾಡಿಯ.
ಮಂಡಿ ಮಾಶಾವ ಆಗಿ ಬರ್ತೀನಂದ ಮಡಿಯ, ಎರಳಿ ಹಿಡಿಲಕಂತ ಜಿಗದ ಮಳನ ಢೋಣುದ ಕೆರಿಯ. ಮರಳಿ ಬರಲಿಲ್ಲ ನನ್ನ ತಮ್ಮ
ಆಗ್ಯನ ಮರಿಯ,
ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ.
ಕಳ್ಳಿನಲ್ಲಿ ತೊಳೆದ ತನ್ನ ಕೈಯ, ಅಣ್ಣ ತುಕಸಿ ಮಾಡ್ತಾನೆ ತಮ್ಮಯ್ಯ. ಜಕ್ಕತ ಮಗ ನೆನಸತಾನ ಜಕ್ಕರಾಯ, ಎರಳಿ ಹಿಡಿಲಕಂತ ಜಗದ ಮಳನ ಡೋಣುದ ಕೆರಿಯ, ಎರಳಿ ಹಿಡಿಲಕಂತ ಜಗದ ಮಳನ ಡೋಣುದ ಕೆರಿಯ. ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ, ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ.
ನನ್ನ ತಂದೆ ಕಿಲ್ಲರು ಬಿಟ್ಟಿದ್ದ ಸಂಗನ ಮುರಿಯ, ಮೋಸದಿಂದ ಕಿಲ್ಲರ ಹಿಂಡ ಆಗ್ಯವ ಶರಿಯ. ಯಪ್ಪ ನನ್ನ ತಂದೆ ಕಿಲ್ಲರು ಬಿಟ್ಟಿದ್ದ ಸಂಗನ ಮುರಿಯ, ಮೋಸದಿಂದ ಕಿಲ್ಲರ ಹಿಂಡ ಆಗ್ಯವ ಶರಿಯ. ಕೆಟ್ಟ ಕಳರ ಮೋಸಕ ತಂದೆ ಆಗ್ಯನ ಬಲಿಯ,
ಕೆಟ್ಟ ಕಲರ ಮೋಸಕ ತಂದೆ ಆಗ್ಯನ ಬಲಿಯ.
ನೆನಪ ಆಧಾರ ಶೆಡದಂಗ ಆಗುದು ತೆಲಿಯ, ಎರಳಿ ಹಿಡಿಲಕಂತ ಜಿಗದ ಮಳನ ಢೋಣುದ ಕೆರಿಯ. ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಬಲಿಯ, ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ.
ಕಳ್ಳಿನಲ್ಲಿ ತೊಳೆದ ತನ್ನ ಕೈಯ, ಅಣ್ಣ ತುಕಸಿ ಮಾಡ್ತಾನೆ ತಮ್ಮಯ್ಯ. ಚಿಕ್ಕತ ಮಗ ನೆನಸತಾನ ಜಕ್ಕರಾಯ, ಎರಳಿ ಹಿಡಿಲಕಂತ ಜಗದ ಮಳನ ಡೋಣುದ ಕೆರಿಯ, ಎರಳಿ ಹಿಡಿಲಕಂತ ಜಗದ ಮಳನ ಡೋಣುದ ಕೆರಿಯ. ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ, ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ.
ಹೌದಾ? ಹಾ ಅಣ್ಣ ತಮ್ಮರು ಜೋಡಿಲೆ ನಾವು ಬಿಟ್ಟೆವಿ ಮನಿಯ, ಹೆಗ್ಗರಿ ಭೂಮ್ಯಾಗ ಕಣ್ಣಿಗೆ ಬಿತ್ತು ಎಕ್ಕಿ ಕೊನಿಯ. ಅಣ್ಣ ತಮ್ಮರು ಜೋಡಿಲೆ ನಾವು ಬಿಟ್ಟೆವಿ ಮನಿಯ, ಹೆಗ್ಗರಿ ಭೂಮ್ಯಾಗ ಕಣ್ಣಿಗೆ ಬಿತ್ತು ಎಕ್ಕಿ ಕೊನಿಯ. ಎರಳ ಎತ್ತು ಅಲ್ಲಿ ಎಂತ ಶನಿಯ,
ಅಂತ ಶನಿಯ.
ಮಾಳನ ಬೆನ್ನ ಹತ್ತಿ ಜಿಗದಾನಾದರ ಶನಿಯ, ಎರಳಿ ಹಿಡಿಲಕಂತ ಜಿಗದ ಮಾಳನ ಡೋಣುದ ಕೆರಿಯ. ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಬಲಿಯ, ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ.
ಕಳ್ಳಿನಲ್ಲಿ ತೊಳೆದ ತನ್ನ ಕೈಯ, ಅಣ್ಣ ತುಕಸಿ ಮಾಡ್ತಾನೆ ತಮ್ಮಯ್ಯ. ಚಿಕ್ಕತ ಮಗ ನೆನಸತಾನ ಜಕ್ಕರಾಯ, ಎರಳಿ ಹಿಡಿಲಕಂತ ಜಗದ ಮಳನ ಡೋಣದ ಕೆರೆಯ ಎರಳಿ ಹಿಡಿಲಕಂತ ಜಗದ ಮಾಳನ ಡೋಣದ ಕೆರೆಯ ಮರಳಿ ಬರಲಿಲ್ಲ ನನ್ನ ತಮಾಗನ ಮರಿಯ, ಮರಳಿ ಬರಲಿಲ್ಲ ನನ್ನ ತಮಾಗನ ಮರಿಯ.
ಏ ಎರಳಿ ಜೋಡಿ ಕೆರೆಯಾಗ ಜಿಗದ ಎಂತ ವಿಧಿಯ, ತಾಯಿ ಕನ್ನವ್ಗ ಹೆಂಗ ಹೇಳಲಿ ನಡಿಗೆದ ಎದೆಯ. ಎರಳಿ ಜೋಡಿ ಯಪ್ಪ ಎರಳಿ ಜೋಡಿ ಕೆರೆಯಾಗ ಜಿಗದ ಎಂತ ವಿಧಿಯ, ತಾಯಿ ಕನ್ನವ್ಗ ಹೆಂಗ ಹೇಳಲಿ ನಡಿಗೆದ ಎದೆಯ. ಆಕಾಶವಾಣಿ ಮಾಡಿ ಹೇಳಿದ ಮಾಳಿಂಗರಾಯ,
ಗಜವಾಣಿ ಮಾಡಿ ಹೇಳಿದ ಮಾಳಿಂಗರಾಯ,
ತಾಯಿ ಕನ್ನವಗ ಗುರವಿನ ಕೂಡಿದ ವಿಷಯ, ಎರಳಿ ಹಿಡಿಲಕಂತ ಜಿಗದ ಮಳನ ಡೋಣುದ ಕೆರೆಯ, ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಬಲಿಯ, ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ.
ಕಣ್ಣಿನಲ್ಲಿ ತೊಳೆದ ತನ್ನ ಕೈಯ, ಅಣ್ಣ ತುಕಸಿ ಮರುತ್ತ ನಿಂತ ಮಯ್ಯ, ಚಿಕ್ಕ ತಮಗ ನೆನಸುತ್ತಾನ ಚಕ್ಕರಾಯ, ಎರಳಿ ಹಿಡಿಲಕಂತ ಜಗದ ಮಾಳನ ಡೋಣದ ಕೆರೆಯ, ಎರಳಿ ಹಿಡಿಲಕಂತ ಜಗದ ಮಾಳನ ಡೋಣದ ಕೆರೆಯ, ಮರಳಿ ಬರಲಿಲ್ಲ ನನ್ನ ತಮಾಗನ ಮರಿಯ, ಮರಳಿ ಬರಲಿಲ್ಲ ನನ್ನ ತಮಾಗನ ಮರಿಯ.
ಏ ದಂಡ ಕರ್ಕೊಂಡು ನೋಡುತ್ತ ನಿಂತರ ಡೋಣುದ ಕೆರೆಯ, ಗುರುವ ಶಿಷ್ಯರು ಮ್ಯಾಲ ಎದ್ದಾಗ ಮುಗುದರ ಕೈಯ. ದಂಡ ಕರ್ಕೊಂಡು ಏ ದಂಡ ಕರ್ಕೊಂಡು ನೋಡುತ್ತ ನಿಂತರ
ಡೋಣದ ಕೆರೆಯ,
ಗುರುವ ಶಿಷ್ಯರು ಮ್ಯಾಲ ಎದ್ದಾಗ ಮುಗುದರ ಕೈಯ. ಏ ಆರುತಿ ಅತ್ತಿ ಬೆಳಗಾರ ಹಾಕುತ್ತ ಜಯ,
ಏನಾಯ್ತು? ಬೆಳಗಾರ ಹಾಕುತ್ತ ಜಯ,
ಏ ಆರುತಿ ಅತ್ತಿ ಬೆಳಗಾರ ಹಾಕುತ್ತ ಜಯ,
ಆರುತಿ ಬೆಳಗಾರ ಹಾಕುತ್ತ ಜಯ.
ಸ್ವಾಮಿ ನಮ್ಮಯ್ಯ ಬಂದಾನಂದು ಮುಗುದರ ಕೈಯ, ಎರಳಿ ಹಿಡಿಲಕಂತ ಜಿಗದ ಮಾಳನ ಡೋಣುದ ಕೆರೆಯ, ಮರಳಿ ಬರಲಿಲ್ಲ ನನ್ನ ತಮ್ಮ ಆಗ್ಯನ ಮರಿಯ.
ಕಣ್ಣೀರಲ್ಲಿ ತೊಳೆದನ ಕೈಯ, ಅಣ್ಣ ದುಃಖಿ ಮಾಡ್ತಾನೆ ತಮ್ಮಯ್ಯ, ಚಿಕ್ಕ ತಮ್ಮಗ ನೆನ್ಸತಾರ ಚಕ್ಕರಾಯ, ಎರಳಿ ಹಿಡಿಲಕಂತ ಜಿಗದ ಮಾಳಂಡೋಣದ ಕೆರೆಯ, ಎರಳಿ ಹಿಡಿಲಕಂತ ಜಿಗದ ಮಾಳಂಡೋಣದ ಕೆರೆಯ, ಮರಳಿ ಬರಲಿಲ್ಲೋ ನನ್ನ ತಮ್ಮ ಆಗ್ಯನ ಮರಿಯ, ಮರಳಿ ಬರಲಿಲ್ಲೋ ನನ್ನ ತಮ್ಮ ಆಗ್ಯನ ಮರಿಯ.
ಏ ಶಿವನಿಗೆ ಊರನಂದು ನೋಡುದು ಕಸಿರಿಯ, ಮಡ್ಡ ಸಿದ್ಧ ಬಂದ ನೆನದ ನನ್ನ ಪವಡಿಯ. ಶಿವನಿಗೆ ಊರನಂದು ನೋಡುದು ಕಸಿರಿಯ, ರೇವಣ ಸಿದ್ಧ ಬಂದ ನೆನದ ನನ್ನ ಪವಡಿಯ. ಆ ಚೇರಲ್ ಕೊಪ್ಪ ಬೇರುನ್ ಕಾವಿ ಕ್ಯಾದಿಗೆ ಗರಿಯ.
ತಿರುಕೊಪ್ಪ ಬಿರುಳು ಕಾವೆ ಕ್ಯಾದಿಗೆ ಗರಿಯ.
ಏ ಚೇರಲ್ ಕೊಪ್ಪ ಬೇರುನ್ ಕಾವಿ ಕ್ಯಾದಿಗೆ ಗರಿಯ.
ತಿರುಕೊಪ್ಪ ಬಿರುಳು ಕಾವೆ ಕ್ಯಾದಿಗೆ ಗರಿಯ.
ಶಿವನಿಗೆ ಶಿವರಾಯ ಮಾಸ್ತರ್ ಹೊರಶಾನ ಧ್ಯಾನದ ಹೊರೆಯ. ಎರಳಿ ಹಿಡಿಲಾಕಂತ ಜಿಗದ ಮಾಳನ ಡೋಣದ ಕೆರೆಯ. ಮರಳಿ ಬರಲಿಲ್ಲ ನನ್ನ ತಮ್ಮ ಹಾಗೆನ ಮರಿಯ.
ಕಣ್ಣೀರಲ್ಲಿ ತೊಳೆದ ತನ್ನ ಕೈಯ, ಅಣ್ಣ ದುಃಖದ ಬರ್ತಾನೆ ತಮ್ಮಯ್ಯ. ಚಿಕ್ಕ ತಮ್ಮಗ ನೆನಸ ತಾನೋ ಜಕ್ಕರಾಯ. ಹಿಡಿಲಾಕಂತ ಜಿಗದ ಡೋಣುದ ಕೆರಿಯ, ಎರಳಿ ಹಿಡಿಲಾಕಂತ ಜಿಗದ ಡೋಣುದ ಕೆರಿಯ. ಮರಳಿ ಬರಲಿಲ್ಲೋ ನನ್ನ ತಮ್ಮ ಹಾಗೇನ ಮರಿಯ, ಮರಳಿ ಬರಲಿಲ್ಲೋ ನನ್ನ ತಮ್ಮ ಹಾಗೇನ ಮರಿಯ.
ಆ ಕಣ್ಣೀರಲ್ಲಿ ಆ ಯಾರೇನು ಮಾಡುವರು
ಯಾ
ಯಾರಿಂದಲೇ ಏನಾಗುವುದು? ಪೂರ್ವ ಜನ್ಮದ ಕರ್ಮ ಬೆನ್ನ ಬಿಡದಯ್ಯ. ಆ ಕರ್ಮ
ಏನ್ ಮಾಡ್ಬೇಕು ಯಪ್ಪ?
ಕಾಡಿನೊಳಗೆ ಹೋದರೆ ಹೊಡೆ ತಿನ್ನದು ಬೆನ್ನ ಬಿಡದಯ್ಯ. ಆ ಹೊಲಿಗೆ ಅಂದೇನ ಹೊತ್ತಿನೊಳಗೆ ಹೋದರೆ ಶರಪ ಕಸದು ಬೆನ್ನ ಬಿಡದಯ್ಯ.
ಏನ್ ಮಾಡ್ಬೇಕು?
ಆ ಶರಪಕ ಅಂಜಿ ಮರಳಿ ಭವದ ಒಳಗೆ ಬಂದರೆ ನಾ ಮಾಡಿದಂತ ಕರ್ಮ
ಏನ್ ಮಾಡ್ಬೇಕು?
ಬೆಲ್ಲ ಬಿಡದಯ್ಯ.
ಶ್ರೀ ಚನ್ನ ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ. ಇದೊಂದು ಹೆಂಗ ಬರ್ತಾ ಜನಪದ ಕೇಳ.
ಹೆಂಗ್ರಿ ಇನ್ನೊಂದು? ಹಾ ಬರ್ಲಿ.
ಏ ಕುಂತಲ್ಲೇ ಕುಂದರಂಗಿಲ್ಲ, ನಿಂತಲ್ಲೇ ನಿಂದರಂಗಿಲ್ಲ, ಕುಂತಲ್ಲೇ ಕುಂದರಂಗಿಲ್ಲ, ನಿಂತಲ್ಲೇ ನಿಂದರಂಗಿಲ್ಲ, ಏನೇನು ಆಗತೈತಲ್ಲ, ಹೆಂಗೆಂಗೋ ಆಗತೈತಲ್ಲ, ಏನೇನು ಆಗತೈತಲ್ಲ, ಹೆಂಗೆಂಗೋ ಆಗತೈತಲ್ಲ, ಜುಮ್ ಜುಮ್ ಮಾಯ ಜುಮ್ ಜುಮ್ ಮಾಯ, ಪ್ರಾಯ ಬಂದ್ರೆ ಹೃದಯ ಗಾಯ, ಕುಂತಲ್ಲೇ ಕುಂದರಂಗಿಲ್ಲ,
ನಿಂತಲ್ಲೇ ನಿಂದ್ರಂಗಿಲ್ಲ, ಕುಂತಲ್ಲೇ ಕುಂದ್ರಂಗಿಲ್ಲ, ನಿಂತಲ್ಲೇ ನಿಂದ್ರಂಗಿಲ್ಲ, ಏನೇನು ಆಗತೈತಲ್ಲ, ಹೆಂಗೆಂಗೋ ಆಗತೈತಲ್ಲ, ಏನೇನು ಆಗತೈತಲ್ಲ, ಹೆಂಗೆಂಗೋ ಆಗತೈತಲ್ಲ, ದುಮ್ಮಾಯ ದುಮ್ಮಾಯ
ಪ್ರಾಯ ಬಂದ್ರೆ
ಹೃದಯ ಗಾಯ.
ಪ್ರಾಯ ಬಂದ್ರೆ ಹೃದಯ ಗಾಯ. ಹೃದಯ ಗಾಯ, ಹೃದಯ ಗಾಯ. ನೀ ಹಿಂಗ ನೋಡಬ್ಯಾಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹೆಂಗ ನೋಡಲೇ ನಿನ್ನ, ತಿರುಗಿ ನಾ ಹೆಂಗ ನೋಡಲೇ ನಿನ್ನ. हाँ मैंने भी प्यार किया है, हाँ मैंने भी प्यार किया है,
ಹೇಳಿ.
दिलदार है तुम्हारे, हम यार है हमारे, तुमसे मिला करो, अरे हमसे मिला करो, तुमसे मिला करो, अरे हमसे मिला करो। हाँ।